Pavagada ಶಾಸಕ ಎಚ್ವಿ ವೆಂಕಟೇಶ್ ಹಾಗೂ ಮಾಜಿ ಸಚಿವ ವೆಂಕಟರಮಣಪ್ಪ ಮನೆಗೆ ದಲಿತ ಸಂಘ ಸಂಸ್ಥೆಗಳು ಮುತ್ತಿಗೆ ಹಾಕಿದ್ರು. ಕಾಂಗ್ರೆಸ್ ಸರ್ಕಾರ ಉಪ ಚುನಾವಣೆ ವೇಳೆ ಮೀಸಲಾತಿ ಬಗ್ಗೆ ಆಶ್ವಾಸನೆ ನೀಡಿದ್ರು, ಆದರೆ ಭರವಸೆಗಳನ್ನ ಈಡೇರಿಸಿಲ್ಲ ಎಂದು ಆಗ್ರಹಿಸಿ ಮುತ್ತಿಗೆ ಹಾಕಿದ್ರು. ಈ ವೇಳೆ ಮಾತನಾಡಿದ ದಲಿತ ಮುಖಂಡ ಸಿಕೆ ತಿಪ್ಪೇಸ್ವಾಮಿ, ಕಳೆದ 3 ತಿಂಗಳ ಹಿಂದೆ ಒಳ ಮೀಸಲಾತಿಯ ಬಗ್ಗೆ ಸುಪ್ರೀಂ ಕೋರ್ಟ್ ರಾಜ್ಯ ಸರ್ಕಾರಕ್ಕೆ ಆದೇಶ ನೀಡಿದೆ. ಆದರೆ ಅವರವರ ರಾಜ್ಯ ಸರ್ಕಾರಗಳಿಗೆ ಅನ್ವಯಿಸುವಂತಹ ವಿಷಯವಾಗಿದ್ದು, ಹೀಗಾಗಿ ಇದರ ಬಗ್ಗೆ ಸರ್ಕಾರವೇ ಕ್ರಮ ಕೈಗೊಳ್ಳಬೇಕು ಎಂದು ಸೂಚನೆಯನ್ನ ನೀಡಿದ್ರು.
ಹೋರಾಟವನ್ನು ಏನು ತೀವ್ರಗೊಳಿಸ್ತಾ ಇದ್ದಾರೆ, ಅದನ್ನು ಕಡಿಮೆ ಮಾಡೋದಕ್ಕೋಸ್ಕರ ಕೆಲವರು ಒತ್ತಡಗಳಿಗೆ ಮಣಿದು 2 ತಿಂಗಳಲ್ಲಿ ಮಾಡ್ತೀನಿ ಅಂತ ಹೇಳ್ತಿದ್ರೆ ಇಲ್ಲಿವರೆಗೂ ಯಾವುದೇ ರೀತಿಯ ಸಪೋರ್ಟ್ ಮಾಡಿಲ್ಲ. ಆ ಕಾರಣದಿಂದ ಈ ಕ್ಷೇತ್ರದ ಶಾಸಕರು ಸಮೇತ ಇವತ್ತು ಏನು ಅಲ್ಲಿ ಅಧಿವೇಶನದಲ್ಲಿ ಭಾಗಿಯಾಗಿದ್ದಾರೆ. ಮಾನ್ಯ ಮಾಜಿ ಮಂತ್ರಿಗಳು, ಈ ಕ್ಷೇತ್ರದ ಒಬ್ಬ ಜನಪ್ರಿಯ ಹಿರಿಯ ಮುತ್ಸದ್ದಿ ರಾಜಕಾರಣಿಗಳು ಆದಂಥ ಮಾನ್ಯ ಶ್ರೀಯುತ ವೆಂಕಟರಮಣಪ್ಪ ಸರ್ ಅವರು ಅವರ ನಿವಾಸದಲ್ಲಿದ್ದಾರೆ. ಈ ದಿನ ನಾವು ಅವರಿಗೆ ಈ ತಾಲ್ಲೂಕಿನ ಇಲ್ಲಿ ಬಹುಸಂಖ್ಯಾತರು ಮಾದಿಗರಿದ್ದೀವಿ, ಅದೇ ರೀತಿ ರಾಜ್ಯದಲ್ಲೂ ನಾವೇ ಹೆಚ್ಚಿನ ಜನಸಂಖ್ಯೆ ಇದ್ದೀವಿ, ನಾವೆಲ್ಲರೂ ಅಣ್ಣ ತಮ್ಮಗಳಿದ್ದೀವಿ. ನಮ್ಮ ಪಾಲನ್ನು ನಾವು ಸರಿಯಾದ ರೀತಿಯಲ್ಲಿ ಮಾತುಕತೆ ಮಾಡೋದ್ರ ಮುಖಾಂತರ ದತ್ತಾಂಶಗಳನ್ನು ಸುಮ್ಮನೆ ನೆಪ ಮಾಡಿಕೊಂಡು ಏನು ಈ ರಾಜ್ಯ ಸರ್ಕಾರ ಇದನ್ನು ಪೆಂಡಿಂಗ್ ಇಡ್ತಾ ಐತೆ, ಇದು ತಪ್ಪಬೇಕು. ಈ ವಿಚಾರ ಏನು ಅಧಿವೇಶನದ ಬೆಳಗಾವಿಯಲ್ಲಿ ನಡೀತಾ ಇದೆ, ಅವ್ರಿಗೆ ಮುಟ್ಟಬೇಕು ಅನ್ನೋ ಕಾರಣದಿಂದ ಇಡೀ ರಾಜ್ಯದಲ್ಲಿ ಎಲ್ಲ ಕ್ಷೇತ್ರಗಳಲ್ಲೂ ಆಯಾ ಶಾಸಕರ ಮನೆ ಮುಂದೆ ತಮಟೆ ಚಳವಳಿ ಅಂತೇಳಿ ಈ ದಿನ ನಾವು ಒಂದು ಕಾರ್ಯಕ್ರಮನ ಹಾಕ್ಕೊಂಡಿದ್ದೀವಿ. ದಯಮಾಡಿ ಸಾಕಷ್ಟು ಇದರ ಅಂಕಿಅಂಶಗಳು ತಮಗೆ ಮಾಹಿತಿ ಇದೆ. ಈ ಒಂದು ನಮ್ಮ ಬೇಡಿಕೆಗೆ ತಾವು ಸಮೇತನ ಸಹಕಾರ ಕೊಡಬೇಕು ಅಂತ ಎಲ್ಲ ದಲಿತ ಸಂಘಟನೆಗಳ ಪರವಾಗಿ ನಾವು ಅವ್ರಿಗೂ ಸಮೇತ ಮನವಿಯನ್ನು ಮಾಡ್ತಾ ಇದ್ದೀವಿ.
ಇನ್ನು ಎಚ್ಎಸ್ ಮೋಹನ್ ದಾಸ್ ಮಾತನಾಡಿ, ಮೀಸಲಾತಿ ವಿಷಯವಾಗಿ ಸುಪ್ರೀಂ ಕೋರ್ಟ್ ಯಾವುದೇ ತಕರಾರಿಲ್ಲ ಎಂಬುದಾಗಿ ಹೇಳಿದೆ. ಮೀಸಲಾತಿ ಜಾರಿ ಮಾಡಬೇಕೆಂಬುದಾಗಿ ತಿಳಿಸಿದರು. ಕೂಡಲೇ ಮೀಸಲಾತಿಯನ್ನ ಸರ್ಕಾರ ಜಾರಿ ಮಾಡಬೇಕು, ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ತೇವೆ ಎಂದು ತಿಳಿಸಿದರು. ಇನ್ನು ಇನ್ನು ಇದೇ ವೇಳೆಯಲ್ಲಿ ದಂಡೋರ ನಾಗೇಶ್, ಡಿಎಸ್ಎಸ್ ಪೆದ್ದಣ್ಣ, ಕೆಪಿ ಲಿಂಗಣ್ಣ, ಮಂಗಳವಾಡ ಮಂಜುನಾಥ್, ಪ್ರಸಾದ್ ಬಾಬು ಸೇರಿ ಅನೇಕ ದಲಿತ ಮುಖಂಡರು ಉಪಸ್ಥಿತರಿದ್ದರು. ಇಮ್ರಾನುಲ್ಲಾ, praja shakthi TV, Pavagada.